ಲೇ ಚಂದ್ರೆ, ಲೇ ಇನ್ನೊಂದು ರೊಟ್ಟಿ ಎತ್ಕೊಂಬರ, ಆಗೋಯ್ತು. ಇವಳು ಅಡುಗೆ ಮನೆಗೆ ಸೇರ್ಕೊಂಬಿಟ್ರೆ ಹಾಂ ಬರೋದೇ ಇಲ್ಲ. ಬೇಡುವೆನು ವರವನ್ನು ಕೊಡತಾಯ ಜನ್ಮವನ್ನು, ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ. ಬೇಡುವೆನು ವರವನ್ನು ಕೊಡೆತಾಯ ಜನ್ಮವನ್ನು, ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ. ಅಮ್ಮ ಎಂದರೆ ಏನೋ ಹರುಷವು, ಅಮ್ಮ ಎಂದರೆ ಏನೋ ಹರುಷವು. ಮೋ ಅಮ್ಮ, ಅಮ್ಮ, ತಾಯಿನೇ ಇಲ್ಲದ ತವ್ರ್ಯಾಕ ತಂಗಿ, ತಾಯಿನೇ ಇಲ್ಲದ ತವ್ರ್ಯಾಕೆ ತಂಗಿ. ನಮ್ಮಮ್ಮ ನನ್ನ ಚೆನ್ನಾಗೇ ನೋಡ್ಕೊಂತ ಇಲ್ಲ, ಏನು ಮಾಡೋದು?
ಅಯ್ಯೋ ಪಾಪ, ಯಾರ ಭಿಕ್ಷುಕನು. ಅಯ್ಯೋ, ಯಾರನ್ನ ಭಿಕ್ಷೆನ ಹಾಕ್ಬೇಡ. ಇಂದಪ್ಪ, ಯಾಕೆ ಅಳ್ತಾ ಇದೆಯಾ? ಇಂದ ಅವರು ಮನೆಯವರೆಲ್ಲ ಒಳಗಿರ್ಬೇಕು, ಏನೋ ರೊಟ್ಟಿ ಗಿಟ್ಟಿನ ಹಾಕ್ತಾರೆ. ಇಂದ ಮುಂದಿನ ಮನೆಗೆ ಹೋಗು, ಇವ್ರ್ಯಾರೋ ಭಿಕ್ಷೆ ಹಾಕಂಗಿಲ್ಲ. ಅಯ್ಯೋ ಪಾಪ, ಕಾಲುಗಳಿದ್ದಂಗಿಲ್ಲ. ಹ್ಞೂ, ಯಾವ್ದಾನ ದೇವಸ್ಥಾನ ಮುಂದೆ ನನ್ನ ಕೂತ್ಕಪ್ಪ, ಇಲ್ಲಿ ಮನೆಗಳ ಮುಂದೆ ಕೂತ್ಕೊಂಡ್ರೆ ಯಾರು ಹಾಕಲ್ಲ. ದೇವಸ್ಥಾನಕ್ಕ ಹೋಗಿ ಬರ್ತಾ ಇರ್ತಾರಲ್ಲ, ಅಲ್ಲಿ ಹಾಕ್ತಾರೆ.
ಅಯ್ಯ ನಿನ್ನ ಮಗ ಮುಚ್ಚಾಗ ಹೋಗು, ಇದು ನಮ್ಮದು ಮನೆ. ಹ್ಞೂ.
ಮತ್ತೆ ಇದ್ಯಾಕೆ ನಿಮ್ಮನೆ ಮುಂದೆ ಕೂತ್ಕೊಂಡು ಹಿಂಗೆ ಹೇಳ್ತಾ ಇದೀಯಾ?
ನಮ್ಮಮ್ಮನ ಹೇಳಿದ ಮಾತು ಕೇಳಲ್ಲ, ಅಷ್ಟು ಮುಂಡು. ಹ್ಞೂ, ಅದಕ್ಕೆ ಹಿಂಗೆ ನಾಟಕ ಆಡ್ತಾ ಇದ್ದೀನಿ.
ಅಯ್ಯ ನಿನ್ನ ಕೊಡೈತ ಕಾಸು, ಕಾಸು ಕೊಡಿತ್ತಾ?
ಕೊಟ್ಟ ಮೇಲೆ ಮುಗೀತು, ಕೊಡೋದು ಗಿಡೋದಿಲ್ಲ. ಓತಾರ ಓತಾರ ಇಲ್ಲಿಂದ.
ಎಲ್ಲನ ಬದುಕೋಗು.
ಮಾ ಅಮ್ಮ ಅಮ್ಮ,
ಒಂದೊಂದು ಸಾವಾಯ್ತಲ್ಲ ನಂಗೆ, ಅಮ್ಮ ತಿಮ್ಮ ಅಮ್ಮ ತಿಮ್ಮ ಅಂತ. ಏನ ನಿಂಗ ಬಂದಿರೋದು? ಎಲ್ಲಿಂದ ಕಾಸುಗಳು?
ಓ ಏನು ನೀನು ಒಬ್ಬಳೇ ಕಾಸು ಸಂಪಾದನೆ ಮಾಡಲ್ಲ? ನಾನೇನು ಕಾಸಿನ ಸಂಪಾದನೆ ಮಾಡಲ್ಲೇನೋ? ಓ ಎಂತ ಮಾತು ಹೇಳ್ತಾಳೆ ನೋಡು, ಬಡ್ಡಿ ಬಂಗಾರಿ.
ಮೂರು ಕಾಸು ನೋಡಿದ ತಕ್ಷಣ ಇವ್ನ್ಗ ಬಡ್ಡಿ ಬಂಗಾರ ಹೋಗ್ಬಿಟ್ಟ ನಾನು. ತೆಗೆದು ಬಿಟ್ರೆ ಹೆಂಗಿರ್ಬೇಕಾ? ಕೊಡತ್ತ ಕಾಸುಗಳು? ಕೊಡಿತಾ?
ಹ್ಞೂ, ಯಾಕೆ ಬಂದ್ಬಿಡು, ಅವ್ ನಾನು ಕಾಸುಗಳು ನಾನು ಕೊಡಲ್ಲ.
ಕಾಸು ಬಂತು ಅಂತ ಬರ್ಕೊಂಡು ಬರ್ಕೊಂಡ ಸುಶೀಲಿ ಮನೆ ಹತ್ರಕ್ಕೆ ಹೋಗ್ಬಿಟ್ಟಯ್ಯ.
ಹ್ಞೂ, ಓದ್ತೀನಿ ಸುಶೀಲಿ ಮನ್ಕ. ಹ್ಞೂ ಪಾಪ, ಇಷ್ಟಿನಿಂದ ಕೊಟ್ಟು ಕಳ್ಕೊಂಡ್ರೆ ಸಾಲದ. ಇನ್ನು ಸುಶೀಲಿ ಸುದ್ದಿನೂ ಬೇಡ, ಯಾವ ಸುದ್ದಿನೂ ಬೇಡ. ಬೇಕು ನಂಗೆ ದುಡ್ಡುಗಳು.
ಏನಕ್ಕ ಏನಕ್ಕ
ಬೇಕು ಮಾ, ಕೊಡಮ್ಮ, ಕೊಡ ಕಾಸ. ನಾನು ಕೊಡ ಮಾವು ಕಾಸು ಮಾವು.
ಹಾಂ, ಕೊಡ್ತೀನಿ ಕಾಸುಗಳು. ಅಲ್ಲ, ಈ ರಾಮನು ನಾಗಮ್ಮನು ಬರ್ತೀರಿ ಕರ್ಕೊಂಡು ಹೋಗ್ತೀರಿ, ಎರಡು ದಿವಸ ನಮ್ಮ ಮನೆಗೆ ಇರಿಯಾ ಅಂತ ಹೇಳಿದ್ರೆ ಪತ್ತಿಗೆ ಇಲ್ಲ ಹೋಗತ್ತ. ಅದು ಎತ್ತೋಗ್ಬಿಟ್ರೆ ಅದೇನು ಕತೆನ? ಈ ಚಂದ್ರಿ ಅವ್ರ ಅಕ್ಕನ ಬಂದು ಎಷ್ಟು ದಿನ ಆಯಿತು, ನಿಂಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ ತಂಗಿನ? ಬಸ್ರಂಗ್ಸು ಏನನ ಬೇಕಾದ್ದೋ ಬೆಳೆದಿದ್ದೋ ಎಲ್ಲ ಮಾಡಿಕ್ಕಾಗಲ್ಲ. ನಾನು ಕೂತು ಕಾರ್ ಬರ್ತದೆ, ಆವಾಗ ಬರ್ತದೆ, ಇವಾಗ ಬರ್ತದೆ ಅಂತ ದಾರಿ ನೋಡ್ತಾನೆ ಇದ್ದೀನಿ, ಕಾರೇ ಪತ್ಕಿಲ್ಲ ಹೋಗತ್ತಾ.
ಹ್ಞೂ, ದಿನ ಬಂದು ಕರ್ಕೊಂಡು ಹೋಗ್ತಾರೆ, ಅವ್ಕೇನು ಉದ್ಯೋಗ ಇಲ್ಲ ನೋಡು.
ನನಗೆ ಭಯ ಮುಸ್ಕೊಂಡು ಕೂತ್ಕೊಳ್ಳಲ್ಲ. ಹೌದು, ಕುಳ್ಳನ್ಗ ಒಂದು ಚಿಂತೆ ಅಂದರೆ ಕುಂಟು ನೂರೆಂಟು ಚಿಂತೆ ಅಂತೆ, ಹಂಗಾಯ್ತು ನಿನ್ ಕತೆ.
ಮಾವು ಏನು ಹಿಂಗತ್ಯ? ತೂ ಬಂದಿದ್ದು ಕಾಸಿಗೆ ಎಲ್ಲ ಕಿತ್ಕೊಂಡು ಎದೆ ಮೇಲೆ ಕೂತ್ಕೊಂಡು ಹೋದ್ದು ಒಟ್ಟು ದೋಗ. ಅಲ್ಲಿ ಕೂತ್ಕೊಂಡು ಅಳ್ತಾ ಇರ್ತೀನಿ, ಯಾರನ್ನ ಕಾಸಿಗೆ ಹಾಕ್ಬಿಟ್ಟು ಹೋಗ್ತಾರೆ.
ಏ ದೇವಸ್ಥಾನಕ್ಕೆ ಹೋಗ, ದೇವಸ್ಥಾನಕ್ಕ.
ಜೋಜೋ ಲಾಲಿ ಮುದ್ದು ಕಂದ, ಸೋ ಕ್ಯೂಟ್ ನಮ್ಮ ಡಾಲು, ಎಷ್ಟು ಚೆನ್ನಾಗಿದೆಯಾ ಬೇಬಿ, ಸೇಮ್ ನನ್ನ ಥರನೇ ಇದೆಯಲ್ಲ ಬೇಬಿ ನೀನು. ಹಾಂ, ಮಲ್ಕೊಮ್ಮ, ನಿದ್ದೆ ಮಾಡಮ್ಮ. ಈ ಸಂಧ್ಯಾ ಬರ್ತೀನಿ ಅಂತ ಹೇಳಿದ್ಲು, ಬರಲೇ ಇಲ್ಲ ನೋಡು. ನಿದ್ದೆ ಮಾಡು ಕಂದ, ನಿದ್ದೆ ಮಾಡು. ನಿದ್ದೆನೇ ಮಾಡಲ್ಲ ಇವಳು. ನಿದ್ದೆ ಮಾಡಮ್ಮ, ನಿದ್ದೆ ಮಾಡು, ನಿದ್ದೆ ಮಾಡು.
ನಗು ಇದಕ್ಕೆ, ನಗು ಇದಕ್ಕೆ, ನನ್ನ ಡಾಲ್ಗೆ ನಗು ನಗು. ಏನು ಹೇಳ್ತಾ ಇರೋದು? ಏನು ಹೇಳ್ತಾ ಇರೋದು ನೀನು? ಅನ್ನ ಹೇಳ್ತಾ ಇರೋದು ನೀನ? ಏನು ಹೇಳ್ತಾ ಇರೋದು ನೀನು? ನಿದ್ದೆ ಮಾಡಿಬಿಟ್ಲು. ಮಲಗಿಸ್ಬಿಟ್ಟು ಬೇಗ ಬೇಗ ಏನಾದರೂ ಕೆಲಸ ಮಾಡ್ಕೊಬೇಕು. ಎದ್ರೆ ಮತ್ತೆ ಗಲಾಟೆ ಮಾಡ್ತಾಳೆ, ಮಲಗಿಸ್ಬೇಕು. ಯಾಳಾದಳು ಸಂಧ್ಯಾ ಬರ್ತೀನಿ, ನಾನೇ ಬಾಣಂತನ ಮಾಡ್ತೀನಿ ಅಂತ ಹೇಳಿ ಓದ್ಲು, ಬರಲೇ ಇಲ್ಲ ಇವಳು. ತೂ, ನಮ್ಮ ರಮೇಶ್ ನಾ ಎತ್ತೋಗ್ಬಿಟ್ನು. ವಾಣಿಯವ್ರ ಮನೆ ಹತ್ರಕ್ಕೆ ಏನೋ ಓದ್ನೋ ಏನೋ. Hi Netra darling, hi darling, ಹೇಗಿದ್ಯಾ? ನೋಡು ಕಿರಣ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ನಿನ್ನ ಮಾತಾಡಿಸ್ಬೇಡ ಅಂತ. ಏನು ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ? ಹಾಂ, ಏನು ಬರೋದು ನಿನ್ನ ಮನೆ ಹತ್ರಕ್ಕೆ? ಯಾರಾದರೂ ನೋಡಿದ್ರೆ ಏನು ಅನ್ಕೊಳಲ್ಲ? ಯಾರಾದರೂ ನೋಡಿದ್ರೆ ಏನು ಅನ್ಕೊಂತಾರೆ? ಕಿರಣ್ ನೇತ್ರನ ಲವ್ ಮಾಡ್ತಾವನೆ ಅಂತ ಅನ್ಕೊಂತಾರೆ. ಏಯ್, ನಿನ್ನ ಲವ್ ನನಗೆ ಬೇಕಾಗಿಲ್ಲ ಆಯ್ತಾ? ನಿನ್ನಷ್ಟು ಫ್ರೀಯಾಗಿ ನಾವು ಬಿದ್ದಿಲ್ಲ, ನಮ್ಮ ಕೆಲಸ ಐತೆ, ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮ ಅಪ್ಪನಿಗೆ ಹೇಳ್ತೀನಿ ಅಷ್ಟೇ. ಇನ್ನ ಯಾಕೆ ಡಾರ್ಲಿಂಗ್ ನನ್ನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂತೀಯಾ? ನೋಡುವ, ಮಾತಾಡು, ಕರೆಕ್ಟಾಗಿ ಮಾತಾಡೋ, ಇಲ್ಲ ಅಂತಂದ್ರೆ ಅಷ್ಟೇ ಇನ್ನ. ಹಾಯ್ ಎಲ್ಲರಿಗೂ ನಮಸ್ಕಾರ. ಕೆಲವೊಂದಿಷ್ಟು ಪಾತ್ರಗಳನ್ನ ಚೇಂಜ್ ಮಾಡ್ತೀನಿ ಅಂತ ಹೇಳುತ್ತೆ. ಇವಾಗ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ ಪಾತ್ರಗಳು, ದಯವಿಟ್ಟು ನೋಡಿ ಸಹಕರಿಸಿ.
ನಮ್ಮ ಕಿರಣ್ ಆವಾಗ ಹಿಂಗೆ ಎಲ್ಲ ಹೋಗಿತ್ತು. ಲೇ ಕಿರಣ, ಲೇ ಲೇ ಕಿರ್ಕ, ಲೇ ನಮ್ಮ ಕಿರಣ್ ಬನ್ನಿ ಎತ್ತೋದ್ನೆ.
ಯಾವ ಎತ್ತೋದ್ ನಾನು ಅನ್ಕೊಂತ ಹೇಳೋದಕ್ಕ ನನ್ನ ಯಾಕೆ ಬಂದು ಕೇಳ್ತಾ ಇದೀಯಾ?
ಆವಾಗ ನಿಮ್ಮನೆ ಕಡೆನೇ ಬರ್ತಾ ಇದ್ನಲ್ಲೇ, ಎತ್ತೋದ್ನೆ.
ನಂಗೆ ತಿಳಿದು ನೋಡ, ಗಿಡದಿಂದ ಏನೋ ಮುಚ್ಚಿಕೊಂಡವನೇನ. ಲೇ ಬರ ಇಲ್ಲಿ, ಬಾಯಿಲ್ಲೇ. ಏನ ಇಲ್ಲಿ ಮುಚ್ಕೊಂಡಿದ್ಯಾ ಯಾಕೋ? ಅದು ನೇತ್ರನ ಮಾತಾಡ್ಸಕ್ಕಂತ ಬನ್ನಮ್ಮ, ನೀನು ಬಂದ್ಬಿಟ್ಟಲ್ಲ ಅದಕ್ಕೆ ಮುಚ್ಚಿಕೊಂಡೆ.
ಅವಳ ಹತ್ರ ಏನು ಮಾತು ನಿಂದು? ಏನ ಅವಳ ಹತ್ರ ಮಾತು ನಿಂದು?
ಸುಮ್ಮನೆ ಹಿಂಗೆ ಮಾತಾಡ್ಸೋಣ ಅಂತ ಬನ್ನಿ.
ಲೇ ಅವನೇನೋ ಗಂಡಸು, ಅವನ್ಕೇನೋ ಮಾನ ಮರ್ಯಾದಿಲ್ಲ ಮಾತಾಡ್ತಾನೆ. ನೀನು ಒಂದು ಹೆಂಗಸಾಗಿ ನಿನ್ಕೇನು ಮಾನ ಮರ್ಯಾದಿಲ್ಲೇನೆ? ಏನೇ ನನ್ನ ಮಗನ ಹತ್ರ ಮಾತು ನಿಂದು? ಹಾಂ, ಎಲ್ಲಿ ಕಂಡಿದ್ಯಾ ಜ್ಞಾನ?
ಓ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡಕ್ಕ, ನಿನ್ ಕೊಬ್ಬರಿಗೆಲ್ಲ ಮಾತಾಡಕ್ ಬರೋದು, ನಮಗೂ ಮಾತಾಡಕ್ ಬರ್ತದೆ. ನಾನೇ ನಾವು ನಮ್ಮ ಮನೆ ಹತ್ರಕ್ಕೆ ಬಂತ ಹೇಳಿದ್ನಾ? ಹಾಂ, ಎಲ್ಲಿ ಹೋದ್ರೆ ಹಿಂದೆ ಬಂದು ಬಂದು ಸಾಯ್ತಾನೆ.
ಅಲ್ಲೇ ನಿಂಗೆ ತಿನ್ನೋಕ್ಕೂ ಗೊತ್ತಿಲ್ಲ, ಅವ್ರ ಇವ್ರ ಮನೆಗೆ ಮುಸುರೆ ಕಸರೆ ತೊಳ್ಕೊಂಡು ಜೀವನ ಮಾಡ್ತಾ ಇದೀಯಾ? ಹಾಂ, ನಾವು ಇರೋ ದಂಡಿಗೆ ನಮ್ಮ ಮನೆಗೆ ಯಾಕೆ ಸೊಸೆ ಯಾಕೆ ಬರ್ಕೂಡ್ದು ಅಂತ ನನ್ನ ಮಗನ ಮೇಲೆಲ್ಲ ಮಾಟ ಮಂತ್ರ ಮಾಡ್ಸಿರ್ಬೇಕು ನೀನು.
ನೋಡಕ್ಕ, ನಾವು ಗಟ್ಟಿಲ್ದವ್ರು ಇರ್ಬೋದು, ಕೂಲಿ ನಾಲಿನೇ ಮಾಡ್ಬೋದು, ಒಬ್ಬರ ಮನೆಗೆ ಮುಸ್ರೆ ಕಸರನೇ ತೊಳಿಬೋದು, ಆದರೆ ನಿಂತ ಕೆಲಸ ಮಾತ್ರ ಮಾಡಲ್ಲಕ್ಕ. ಮಾಟ ಮಂತ್ರ ಮಾಡಿಸಿ ನಿನ್ನ ಮಗನ ಹೊಲ್ಸ್ಕೊಳ್ಳೋಂಥ ಪರಿಸ್ಥಿತಿ ನನಗೇನಾಯ್ತಕ್ಕ? ಹಾಂ, ನನಗೆ ನೀರಿಗೆ ಹೋಗ್ಲಿ ಸೌದೆಗೆ ಹೋಗ್ಲಿ ಹಿಂದಿಂದನೇ ಬಂದು ಹಿಂಗೆ ಹಿಂಸೆ ಕೊಡ್ತಾನಕ್ಕ.
ನೀನು ಸದ್ರ ಕೊಟ್ಟಿತ್ತೀಯ, ಹೆಣ್ಣು ಸದ್ರ ಕೊಡ್ತಿದ್ದು ಗಂಡಿಂದ ಬೀಳ್ತಾನೇನೆ? ಹಾಂ, ನೀನು ಸದ್ರ ಕೊಟ್ಟಿರೋದಕ್ಕೆ ಅವ್ನು ಹಿಂಗೆ ಆಡ್ತಾ ಇರೋದು.
ದೇವಸತ್ಗ ಇಲ್ಲಕ್ಕ, ನಮ್ಮ ಅಣ್ಣಂಗೆ ನೋಡ್ತಾ ಇದ್ದೀನಕ್ಕ. ನಮ್ಮ ಅಣ್ಣಂಗೆ ಹೆಣ್ಣು ಅಕ್ಕ, ನಾನು ನಮ್ಮ ಅಣ್ಣಂಗೆ ಬಿಟ್ಟರೆ ಬೇರೆ ಇನ್ನೇನು ದೃಷ್ಟಿಯಿಂದನೂ ನೋಡ್ತಾ ಇಲ್ಲಕ್ಕ. ನಮ್ಮ ಅಣ್ಣಿದ್ದಂಗಕ್ಕ ಕಿರಣ್ ಅಣ್ಣ.
ಮುಚ್ಚ ಬಾಯಿ. ಹಾಂ, ನಾನು ಮುಂದೆ ಒಂದು ಮಾತು ಪಕ್ಕದಾಗ ಒಂದು ಮಾತು ಮಾತಾಡ್ಬೇಡ ನೀನು. ನೀ ಸದ್ರ ಕೊಡ್ತಿದ್ದ ಅವ್ನು ನಿಮ್ಮ ಮನೆ ಹತ್ರಕ್ಕೆ ಬರ್ತಾನ? ಹಾಂ
ಅಕ್ಕ, ಇವತ್ತು ಹೇಳಿದ್ಯಲ್ಲ ಪರ್ಕೆನೋ ಚಪ್ಪಲಿನೋ ಎತ್ಕಂತ, ನಿಜವಾಗ್ಲೂ ಎತ್ಕೊಂತೀನಕ್ಕ. ಇವತ್ತು ನೀನೇ ಬಾಯ್ ಬಿಟ್ಟು ಹೇಳಿದ್ಯಾ, ಇನ್ಮೇಲೆ ನೋಡಕ್ಕ.
ಲೇ ಮಾನ ಮರ್ಯಾದೆ ಇಲ್ದೋನೆ, ನಮ್ಮನೆ ಇದೇನು ಅವಳಿದೇನು, ಏನಕ್ಕೆ ಇಲ್ಲಿಗೆ ಬರೋದು ನೀನು? ಹಾಂ
ಹಾಂ, ಏನು ಇಲ್ಲಮ್ಮ, ಸುಮ್ಮನೆ ನೇತ್ರನ ಮಾತಾಡ್ಸ್ಕೊಂಡು ಹೋಗಿ ಬನ್ನಿ.
ಏನು ನೀನು ಅವಳು ಮಾತಾಡ್ಸೋದು? ಏನೋ ಮಾತಾಡ್ಸೋದು ನೀನು?
ನಡಿಯ ಮನೆ ಹತ್ರಕ್ಕೆ, ನಡಿ ಮನೆ ಹತ್ರಕ್ಕೆ.
ಲೇ, ಏನ್ರ ಮಾಡ್ತಾಯಿದ್ರಿ ಇಲ್ಲಿ?
ಯಾಕ?
ಅಬ್ಬಬ್ಬ, ಕಾಲಿಗೆ ಸುಡ್ತಾವಮ್ಮ ಹಂಗೆ.
ಒಂದ್ ಜೊತೆ ಚಪ್ಪಲಿ ತೆಗ್ದು ಹಾಕೊಳಕ್ ನಿಂಗೆ ರೋಗ ಅಲ್ಲ?
ಲೇ, ನಾನು ಈ ಸತಿ ಎಲೆಕ್ಷನ್ ಗೆಲ್ಲೋವರ್ಗೂನ ಚಪ್ಪಲಿ ಹಾಕೋಣಲ್ಲ ನನ್ನ ಕಾಲ್ಕ. ಹ್ಞೂ, ಗೆದ್ದ ಮೇಲೆ ಆವತ್ತು ಒಂದು ಜೊತೆ ಹೊಸ ಚಪ್ಪಲಿ ತಗೊಂಡು ಕಾಲ್ಗೆ ಹಾಕಂತೀನಿ, ಅಲ್ಲಿವರೆಗೂ ಹಾಕೋಣಲ್ಲ ನಾನು.
ನನ್ನ ಮದುವೆ ಕಾಲದಾಗಿಂದ ಹೇಳ್ತಾನೆ ಇದೆಯಾ ಈ ಮಾತು. ಹ್ಞೂ, ಗೆಲ್ತೀನಿ ನಾನು ಗೆಲ್ತೀನಿ ನಾನು ಅಂತ ಗೆದ್ದಿದ್ದೇನೋ ನಾನು ಕಾಣೆ.
ಈ ಸತಿ ಗೆದ್ದೇ ಗೆಲ್ತೀನಿ ನಾನು. ಹ್ಞೂ, ಗೆದ್ದೇ ಗೆಲ್ತೀನಿ, ನೋಡ್ತಾ ಇರೆ. ಏನಮ್ಮ ನೇತ್ರಮ್ಮ, ನೋಡಮ್ಮ, ಈ ಸತಿ ನನಗೆ ಓಟ್ ಹಾಕ್ಬೇಕು. ಹ್ಞೂ, ನಿನ್ನ ತಮ್ಮಂದು ಓಟದೇನಮ್ಮ?
ಊರ್ಗ್ ಮುಂದ್ಗಾನೆ ಬರ್ತದ ನೋಡ ಒಂದು ಓಟು.
ಲೇ, ನೀನು ವರ್ಷದ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ.
ಇಲ್ಲಣ್ಣ, ನಮ್ಮ ಅಪ್ಪಂದು ನಂದು ಮಾತ್ರ ಇರೋದು.
ಈ ಸತಿ ನನ್ನೇನ ಗೆಲ್ಸಿದ್ದೀರಂದ್ರೆ ಮನೆ ಮನೆಗೂ ನೆಲ್ಲಿ ಹಾಕ್ಸ್ತೀನಮ್ಮ. ನೀರಿಗೆ ಮಾತ್ರ ನೀವು ಟ್ಯಾಂಕಿ ಹತ್ರಕ್ಕೆ ಹೋಗೋ ಬಾಧೆನೇ ಇಲ್ಲ.
ನಡಿ, ಎಲೆಕ್ಷನು ಇನ್ನೂ ಎರಡು ವರ್ಷ ಮೂರು ವರ್ಷ ಅದು ಯಾವಾಗ ಬಂದು ಬಡ್ಕೊಂಡು ನಡಿ. ನಿನ್ ಗೆದ್ದು ನಿನ್ನ ಮಕ್ ನೋಡು.
ಲೇ, ಈ ಸತಿ ಗೆಲ್ಲೇ ಗೆಲ್ತೀನಿ ನಾನು, ನೋಡ್ತಾ ಇರೇ.
ಮನೆಗಿರೋ ಮಗನ್ಕ ಒಂದು ಹೆಣ್ಣು ನೋಡಿ ಮದುವೆ ಮಾಡೋದು ಬಿಟ್ಬಿಟ್ಟು ಈ ಅಪ್ಪನ ಎಲೆಕ್ಷನ್ ಗೆಲ್ತಾನಂತೆ.
ನಾನಾಗ ನಾ ಈ ಸತಿ ಎಲೆಕ್ಷನ್ ಗೆದ್ರೆ ನನ್ನ ಮಗನ್ಗ ಈ ರಾಜ್ಯದ ಮುಖ್ಯಮಂತ್ರಿ ಮಗಳನ್ನೇ ತಂದು ಮದುವೆ ಮಾಡೋದು. ಊನೇ ಮುಖ್ಯಮಂತ್ರಿ ಮಗಳನ್ನೇ ತಂದು ಮದುವೆ ಮಾಡೋದು. ಅದಕ್ಕೆ ಅಲ್ಲ ನಾನು ಎಲೆಕ್ಷನ್ ಗೆಲ್ಲಬೇಕು ಅಂತ ಇರೋದು.
ಯಾಕ ಪ್ರಧಾನಮಂತ್ರಿ ಮಗಳನ್ನೇ ತಂದು ಮದುವೆ ಮಾಡ್ಬಿಡು.
ಬೇಡ ಬೇಡ, ಈ ಸತಿಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮಗಳೇ ಸಾಕು. ಈ ಸತಿ ಎಲೆಕ್ಷನ್ ಗೆದ್ದ ಮೇಲೆ ನನ್ನ ಮಗನಿಗೆ ಮದುವೆ ಮಾಡ್ತಾ ಇರೋದೇ ನಾನು.
ಅಯ್ಯೋ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ ನಡಿಯಯ್ಯ ನಡಿಯಯ್ಯ, ಯಾರ ನುಗ್ದಾರೋ ಮಗನ್ ದಿಗ್ಗೋಳು ಅಪ್ಪನ ದಿಗ್ಗೋಳು, ಯಾವ್ದೋ ನನ್ನ ಕರ್ಮ. ಏಯ್ ನಡಿಯ ನಡಿಯ ಮನೆ ಹತ್ರಕ್ಕ ನಡಿ. ಅವ್ನಿಗೆ ಯಾವ್ದಾರ ಒಂದು ಹೆಣ್ಣು ನೋಡಿ ಮದುವೆ ಮಾಡು.
ಇಲ್ಲ ಇಲ್ಲ, ಈ ಸತಿಕ್ಕಾಗಲ್ಲ. ಹ್ಞೂ, ಮುಖ್ಯಮಂತ್ರಿ ಮಗಳನ್ನೇ ನಾನು ತಂದು ನನ್ನ ಮಗನಿಗೆ ಮದುವೆ ಮಾಡೋದು.
ಏನನ ಮಾಡ್ಕೊಂಡು ಹಾಳು ಬಿತ್ಕೊಂಡು ಹೋಗು.
ಲೇ ನಿಂತ್ಕೊಳ್ಳೆ, ಒಂದು ಇಪ್ಪತ್ತು ರೂಪಾಯಿ ಕೊಡೆ ಬೀಡಿಕ. ಇಪ್ಪತ್ತು ಐವತ್ತು ಕೊಡುವ. ಲೇ ಕೊಡಲೇ, ಒಂದು ಮೂವತ್ತು ರೂಪಾಯಿ ಕೊಡೆ, ಬೀಡಿ ತಗೊಬೇಕು. ಕೊಡೆ ಕೊಡೆ, ಒಂದು ಮೂವತ್ತು ರೂಪಾಯಿ ಕೊಡೆ, ಕೊಡು ಕೊಡು, ಬೀಡಿ ತಗೊಂಬೇಕು ಕೊಡು ನಾನು.
ನಮ್ಮ ರಮೇಶ್ ನೆತ್ತೋಗ್ಬಿಟ್ನು.
ಅಕ್ಕ,
ಎತ್ತಾಗಿದೆ ಚಿನ್ನಿ?
ವಾಣಿ ಮನೆಗೆ ಹೋಗಿದ್ನಿ ನಾನು.
ಹೌದಾ?
ಹ್ಮ್.
ರಮೇಶ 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 ರಮೇಶ, ಯಾಕಪ್ಪ ಏನಾಯ್ತು? ಏಯ್ ಅಯ್ಯೋ ಭಗವಂತ, ನಮ್ಗೊಂಚೂರು ದುಡ್ಡು ಸಹಾಯ ಏನಾದರೂ ಮಾಡಪ್ಪ. ನನ್ನ ತಮ್ಮನ ಕರ್ಕೊಳಕ್ಕೆ ಆಸ್ಪತ್ರೆಗನ್ನ ತೋರಿಸ್ತೀನಿ. ಎಂಥ ಕೆಲಸ ಆಗುತ್ತೈತೆ, ಇದ್ದಕ್ಕಿದ್ದಂಗೆ ತಲೆ ಸುತ್ತಿ ಬಿದ್ದು ತಾನೇ ಏನಾಗೈತೋ ಏನೋ. ರಮೇಶ, ಲೇ ರಮೇಶ, ಹೋಗಿ ಹೋಗಿ ಇಂಥ ಬಿಕಾರಿಗೆ ಮನೆಗೆ ಹುಟ್ಟಿದ್ಯಲ್ಲಪ್ಪ. ಭಗವಂತ ಕಾಪಾಡ್ಬೇಕಪ್ಪ ನೀನೇ ನನ್ನ ತಮ್ಮನ್ನ. ರಮೇಶ ರಮೇಶ ಮಾತಾಡಪ್ಪ. ಏ ರಮೇಶ. ಮುಂದುವರಿಯುವುದು.